ಸಾಯುತ್ತಿರೆ, ಹುಳ ಹುಟ್ಟಿ ಸಾಯುತ್ತಿರೆ, ನೆಲ ಸವೆದು ಕರಗುತ್ತಿರೆ. ಹುಳ ಇದ್ದಂಗೆ ಹುಟ್ಟಿ ಸಾಯ್ತಿರೆ, ಈ ಭೂಮಿ ಕರಗಿ ಹೋದಂಗೆ ಹೋಗ್ತಾ ಇರೆ. ಕಡಲು ಎತ್ತಲು ಹೊಸ ದೀಪವೊಂದು ಹುಟ್ಟುತ್ತೀರೆ. ಸಮುದ್ರ ಕೆಳಕ್ಕೆ ಹೋದಂಗೆಲ್ಲ ದೀಪಗಳು ಮತ್ತೆ ಸಂಭವಿಸ್ತವೆ. ಆ ಕಳೆಯನ್ನು, ಆ ಕೊಳಕನ್ನು ತೊಳೆಯಲು ಯಾರಿಂದಲೂ ಸಾಧ್ಯ ಇಲ್ಲ. ಮತ್ತೇನೋ ಇನ್ನೂ ಒಂದು ಬೆಳೀತಿರ್ತದೆ. ಅಳಿವಿಲ್ಲ ವಿಶ್ವಕ್ಕೆ. ಮಂಕುತಿಮ್ಮ. ಗುಂಡಪ್ಪನವರು ಈ ಕವನವನ್ನು ಸೃಷ್ಟಿ ಮಾಡಿದ್ದಾರೆ. ಈ ಈ ಒಂದು ಗಾಯಗಳು ಹೇಗಾಗುತ್ತವೆ, ಮೂಕಪೆಟ್ಟು ಹೆಂಗೆ ಬೀಳ್ತತೆ ಆಕ್ಸಿಡೆಂಟ್ ಆದಾಗ, ಹೊರಗಿನ ಒಂದು ಹಿಂಸಾತ್ಮ ಹಿಂಸಾತ್ಮಕ ಶಕ್ತಿಯಿಂದ ಆಗಿರ್ಬೋದು, ಅಥವಾ ಆಕಸ್ಮಿಕವಾಗಿ ಈ ಪೆಟ್ಟುಗಳಿಂದ ಅಪಾಯ ಒದಗಿ ಗಾಯಗಳಾಗ್ತವೆ. ಇದನ್ನು ಸಮ ಸಾಮಾನ್ಯವಾಗಿ ನಾವು ಐದು ಭಾಗಗಳಾಗಿ ನಾವು ನೋಡಬೇಕಾಗತ್ತೆ. ಒಂದು ಮೂಕಪೆಟ್ಟು, ಸೀಳುಗಾಯ, ಜಜ್ಜುಗಾಯ, ಹರಿದ ಗಾಯ, ಗೀರುಗಾಯ, ಕ್ರಿಮಿಶುದ್ಧವಾಗಿರುವ ಗಾಯ, ಕ್ರಿಮಿಗಳಿಂದ ಕೂಡಿರ್ತಕ್ಕಂಥ ಗಾಯ. ನಮಗೆ ಇವೆಲ್ಲ ಸಂಭವಿಸೋದು ನಮಗೆ ಗೊತ್ತಿಲ್ಲದೇ ಇವೆಲ್ಲ ಆಗ್ತಾ ಇರ್ತವೆ. ಮನುಷ್ಯನಿಗೆ ಕೆಳಗೆ ಬಿದ್ದ ತಕ್ಷಣಕ್ಕೆ ಯಾವುದಾದ್ರೂ ಒಂದು ವಸ್ತುವಿನಿಂದ ದೇಹಕ್ಕೆ ತಗಿಲಿದರೆ ಅಥವಾ ಆ ವಸ್ತುವಿನಿಂದ ಬಲವಾಗಿ ಬಡಿದ್ರೆ ಆ ಚರ್ಮವು ಕಿತ್ತಾಗ ಕಿತ್ತುಕೊಂಡು ಹೋಗ್ಬೋದು, ಅಲ್ಲಿನ ಮಾಂಸ ಭಾಗಕ್ಕೆ ಪೆಟ್ಟು ಬೀಳ್ಬೋದು, ಆಮೇಲೆ ಸಣ್ಣ ಸಣ್ಣ ರಕ್ತನಾಳಗಳು ಹರಿದು ಹೋಗ್ಬೋದು, ಅನೇಕ ರಕ್ತ ಸ್ರಾವ ಆಗ್ಬೋದು. ಆವಾಗ ರಕ್ತ ಹೋಗಿ ಹೋಗಿ ಬಾಡಿ ಶೇಪ್ ಚೇಂಜ್ ಆಗಿಬಿಡ್ತದೆ, ನೀಲಿ ವರ್ಣಕ್ಕೆ ತಿರುಗಿಬಿಡುತ್ತೆ. ಇದು ಮೂಕುಪೆಟ್ಟು, ಗೊತ್ತಿಲ್ಲದೆ ಬೀಳ್ತಕ್ಕಂಥದ್ದು. ಸೀಳುಗಾಯ ಅಂತ ಆಗ್ತವೆ. ಹರಿತವಾದ ಚಾಕು, ಏನೋ ಕೆಲಸ ಮಾಡ್ತಿರ್ತೀವಿ, ಚಾಕಿನಿಂದ, ಬ್ಲೇಡ್ನಿಂದ, ಕತ್ತರಿಯಿಂದ, ಇದರಿಂದ ಬರ್ತಕ್ಕಂಥ ಗಾಯಗಳು, ಅನೇಕ ಗಾಯಗಳು ಇದರಿಂದ ಆಗಿಬಿಡ್ತವೆ. ಕುಡುಗೋಲು, ಆಮೇಲೆ ಬರ್ಚಿ, ಈ ಚೂಪಾದ ವಸ್ತುವಿನಿಂದ ಆಗುವ ಗಾಯಗಳು, ಚರ್ಮವು ಸೀಳಿ ರಕ್ತಸ್ರಾವ ಆಗ್ತದೆ. ಅದಕ್ಕೆಲ್ಲ ಹೆಂಗೆ ನಾವು ಪ್ರಥಮ ಚಿಕಿತ್ಸೆಯನ್ನು ಮಾಡಬೇಕು ಅಂಥೇಳಿ ತಿಳ್ಕೊಂಡಿರ್ಬೇಕು ಅದನ್ನು.
ಕೆಲವರಿಗೆ ತಿಳ್ಕೊಳಲ್ಲ ಬಿಡಿ, ಎಷ್ಟು ಹೇಳಿದರೂ ಅಷ್ಟೇ. ಇವತ್ತು ಯಾವ್ಯಾವುದೋ ಏನೇನೋ ನೋಡ್ತಾರೆ, ಬಟ್ ಇಂಥ ಇಂಪಾರ್ಟೆಂಟು ವಿಷಯ ವಸ್ತುಗಳನ್ನು ಅವರು ಗ್ರಹಿಸ್ಕೊಳೋದಿಲ್ಲ. ಈಗ ಜಜ್ಜು ಗಾಯಗಳು ಅಂತ ಆಗ್ತವೆ. ಮೊಂಡಾದ ಕಬ್ಬಿಣದ ತುಂಡುಗಳಿಂದ, ಲಾಟಿಯಿಂದ, ಒನಕೆಯಿಂದ, ಬಡಿಗೆಗಳಿಂದ, ಕಬ್ಬಿಣದ ರಾಡ್ಗಳಿಂದ ಮೊದಲಾದ ಆಯುಗಳಿಂದ ಪೆಟ್ಟು ಬಿದ್ದಾಗ ಅಂಗಗಳು ಜಜ್ಜಿ ರಕ್ತ ಮಿಶ ರಕ್ತ ಮಿಶ್ರಿತ ನೀಲಿ ವರ್ಣಕ್ಕೆ ತಿರುಗಿದರೆ ಅಲ್ಲಿ ಒಳಗಡೆ ಡ್ಯಾಮೇಜ್ ಆಗಿ ನೋವು ಬಾವುಗಳು ಬರ್ತವೆ. ಇವನ್ನು ಜಜ್ಜು ಗಾಯಗಳು ಅಂತ ಹೇಳ್ತಾರೆ. ನಮಗೇನು ಗೊತ್ತಾಗೋದಿಲ್ಲ, ಅದು ಹೊಡೆತ ಬಿದ್ದಾಗ ಒಳಗಡೆ ರಕ್ತ ಎಲ್ಲ ಎಪ್ಪುಗಟ್ಟಿ ಬರ್ತದೆ. ಎಪ್ಪುಗಟ್ಟಿ ನಮಗೇನು ಗೊತ್ತಾಗದ ರೀತಿಯಲ್ಲಿ ಒಳಗಡೆ ನೋವು, ಸ್ವೆಲ್ಲಿಂಗ್ ಬಂದ್ಬಿಡ್ತತೆ. ಚರ್ಮ ಬ್ರೇಕ್ ಆಗಿರುತ್ತೆ, ಒಳಗಡೆ ಫ್ರ್ಯಾಕ್ಚರ್ ಆಗಿರ್ತದೆ. ಇದಕ್ಕೆ ನಾವು ಜಜ್ಜು ಗಾಯಗಳು ಅಂತ ಕರಿತೀವಿ. ಆಮೇಲೆ ಪ್ರಾಣಿಗಳು ಒಂದೊಂದು ಸರಿ ಅಟ್ಯಾಕ್ ಮಾಡಿಬಿಡ್ತವೆ. ಬೆಕ್ಕಾಗಿರ್ಬೋದು, ನಾಯಿ ಆಗಿರ್ಬೋದು, ಆಮೇಲೆ ಚಿರತೆ ಆಗಿರ್ಬೋದು, ಇನ್ನೇನೋ ಆಗಿರ್ಬೋದು, ಕರಡಿ ಆಗಿರ್ಬೋದು. ಅದರಿಂದ ಚ ಚರ್ಮ ಏನು ಹರಿತತಲ್ಲ, ಅವಕ್ಕೆ ನಾವು ಗೀರು ಗಾಯಗಳು, ಪ್ರಾಣಿಗಳ ಹಲ್ಲುಗಳಿಂದ, ಉಗುರುಗಳಿಂದ, ಮುಳ್ಳು ಕಂಟಿಗಳಿಂದ ಗೀರಲ್ಪಟ್ಟ ಗಾಯಗಳು ಗೀರು ಗಾಯಗಳು. ಇವು ಆಲ್ಮೋಸ್ಟ್ ಆಲ್ ಎಲ್ಲ ಪ್ರಾಣಿಗಳಿಂದಲೇ ಸಂಭವಿಸ್ತವೆ ಇವು. ಆಮೇಲೆ ಹರಿದ ಗಾಯಗಳು ಮೊನಚಾದ ಆಯುಧಗಳಿಂದ ನಾವು ಹೊರ್ಕೊಂಡ್ರೆ ತಿವಿದು ಒಳಗಿನ ಅಂಗಕ್ಕೆ ಪೆಟ್ಟು ಬಿದ್ದು ಮತ್ತೆ ಇನ್ನೇನು ಸಮಸ್ಯೆ ಆದರೆ ಅದು ಹರಿದ ಗಾಯಗಳು ಅಂತ ಕರಿತೀವಿ. ಆಮೇಲೆ ಕ್ರಿಮಿಶುದ್ಧವಾಗಿರುವ ಗಾಯ, ಶಸ್ತ್ರಚಿಕಿತ್ಸೆ ಮಾಡಿದ ನಂತರ ಗಾಯಗಳು ರಕ್ತ ಒಸರುತ್ತಿದ್ದರೆ ಗಾಯವನ್ನು ಒಲೆದು ಕ್ರಿಮಿಶುದ್ಧಿಯಾದ ಪಟ್ಟಿಗಳಿಂದ ಶಸ್ತ್ರ ಶಸ್ತ್ರಚಿಕಿತ್ಸೆಯಿಂದ ಗಾಯಕ್ಕೆ ಹಾಕ್ತಾರೆ. ಇದರಿಂದ ಗಾಯದ ಎರಡು ಕಡೆ ಚರ್ಮವು ಒಂದಕ್ಕೊಂದು ಸೇರಿಕೊಂಡು ಅದು ಬೆಳಿಬೇಕದು. ಹೀಗಾಗಿಬಿಟ್ಟು ಅದು ಆ ಥರ ಕ್ರಿಮಿ ಶುದ್ಧವಾಗಿರೋ ಗಾಯಗಳು. ಕ್ರಿಮಿ ಸಂಪರ್ಕವಾಗಬಹುದಾದ ಗಾಯಗಳು ಯಾವ್ಯಾವು? ಅಕಸ್ಮಾತ್ ನಾವು ಗಾಯಗಳಲ್ಲಿ ಈ ಕ್ರಿಮಿಗಳು ಸೇರಿಕೊಂಬಿಟ್ರೆ ರಕ್ತಸ್ರಾವವನ್ನು ನಿಲ್ಲಿಸಬೇಕಾಗುತ್ತದೆ. ಶುದ್ಧವಾದ ಅರಳೆ ಬಟ್ಟೆಯಿಂದ ಪಟ್ಟಿಯನ್ನು ಕಟ್ಟಿ ಆ ಭಾಗಕ್ಕೆ ಒಂದೆರಡು ನಿಮಿಷಗಳ ಒತ್ತಿಡಿದರೆ ಸಾಮಾನ್ಯವಾಗಿ ರಕ್ತಸ್ರಾವ ನಿಲ್ಲುತ್ತೆ. ಅಲ್ಲಿ ಹೊರಗಡೆ ಬರ್ತಕ್ಕಂಥ ರಕ್ತ ನಳಿಕೆಗಳಿಂದ ಬರ್ತಕ್ಕಂಥ ರಕ್ತವನ್ನು ತಡೆಗಟ್ಟಬೇಕಾಗತ್ತೆ. ಹೀಗಾಗಿಬಿಟ್ಟು ಇದನ್ನು ಈ ಥರ ಕರಿತೀವಿ. ಹೀಗಾಗಿ ಅದಕ್ಕೆ ತಕ್ಷಣ ಡಾಕ್ಟರ್ ಸಲಹೆಯನ್ನು ಪಡೆದು ಆ ಪಟ್ಟಿಯನ್ನು ಕಟ್ಟಿ ನಾವು ಈ ಗಾಯಗಳನ್ನು ವಾಸಿ ಮಾಡಿಕೊಳ್ಬೇಕು. ಗಾಯದಲ್ಲಿ ಅರಳು, ಮಣ್ಣು, ಗಾಜು ಇನ್ನಿತರ ವಸ್ತುಗಳೇನಾದರೂ ಬಿದ್ದಿದ್ದರೆ ಇದರಿಂದ ತೆಗಿಬೇಕು. ಹಿಡ್ಕೊಂಡು ಹಿಡ್ಕೊಂಡು ಒಂದೊಂದೇ ಇದನ್ನು ಮೇಲೆ ಬಟ್ಟೆಯನ್ನು ಸಾಧಾರಣ ಬಿಗಿಯಾಗಿ ಕಟ್ಟಬೇಕು. ಗಾಯದ ಆಳ ಮತ್ತು ವಿಸ್ತಾರ ದೊಡ್ಡದಾಗಿದ್ದರೆ ವೈದ್ಯರಲ್ಲಿ ಕರೆದುಕೊಂಡು ಹೋಗಬೇಕು.
ಆಮೇಲೆ ಆ ಚುತ್ತು ಚುಚ್ಚುಮದ್ದುಗಳನ್ನ ಹಾಕಿಸ್ಬೇಕು. ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಒಂದು ವಾರ ಎರಡು ವಾರ ರೋಗಿಗೆ ವಿಶ್ರಾಂತಿಯನ್ನು ಕೊಡಬೇಕು. ಆಮೇಲೆ ಅವಕ್ಕೆಲ್ಲ ಭಾಳ ಇದಾವೆ. ಗಾಯದಲ್ಲಿ ಸ್ವಲ್ಪ ವಾಸಿ ಆಗಿಬಿಟ್ರೆ ಯಾರಿಗೂ ತೊಂದರೆ ಇರೋದಿಲ್ಲ. ಅವೇನಾರ ನನ್ನ ಪ್ರಾಬ್ಲಮ್ ಮಾಡಿ ಆಗಿಬಿಟ್ರೆ ಎಲ್ಲರಿಗೂ ಸಮಸ್ಯೆನೇ ಆ ಗಾಯ ಮಾಯೋದು. ಕೆಲವರಿಗೆ ಶುಗರ್ ಪೇಷಂಟ್ಗಳು ಇರ್ತಾರೆ. ಶುಗರ್ ಪೇಷಂಟ್ಗಳು ಯಾವುದೇ ರೀತಿಯಲ್ಲಿ ದೇಹದ ಭಾಗದಲ್ಲಿ ಗಾಯಗಳಾಗದ ರೀತಿಯಲ್ಲಿ ನೋಡ್ಕೋಬೇಕು ಅವರು. ಇಲ್ಲ ಅಂತೇಳಿದರೆ ಸಮಸ್ಯೆಗಳು ಬೇರೆ ರೂಪಕ್ಕೆ ತಿರುಗಿ ಬಿಡ್ತಾವೆ. ಅವುಗಳನ್ನು ಇನಿಷಿಯಲ್ಲಾಗೆ ನಾವು ತೋರಿಸ್ಕೊಂಡು ಟ್ರೀಟ್ಮೆಂಟ್ ತಗೊಂಡು ಅದನ್ನು ಕಡಿಮೆ ಮಾಡ್ಕೊಬೇಕು. ಯಾಕಂದರೆ ಅವರಿಗೆ ಗಾಯಗಳಾದರೆ ಗಾಯಗಳು ಬೇಗನೆ ಮಾಯೋದಿಲ್ಲ, ಅದು ಬೇರೆ ರೂಪಕ್ಕೆ ತಿರುಗಿ ಬಿಡ್ತದೆ. ಸಣ್ಣ ಗುಳ್ಳೆ ಬಿಡು, ಇದೇನು ಮಾಡ್ತತೆ ನೋಡ್ಕೊಂಡ್ರಾತು ಅಂಥೇಳಿ ಹಾವಂಭಾವದಿಂದ ನಾವೇನನ್ನು ಬಿಟ್ವಿ ಅಂತಂದರೆ ಅಷ್ಟಕ್ಕಷ್ಟೇ ಕತ್ತರಿಸಿ ತೆಗಿಬೇಕಾಗುತ್ತೆ. ಆ ಕತ್ತರಿಸೋದಕ್ಕಿಂತ ಮುಂಚಿತವಾಗಿ ನಾವು ಅದ್ರ ಬಗ್ಗೆ ಗಮನ ಹರಿಸಿದರೆ ಎಲ್ಲರಿಗೂ ಒಳ್ಳೆಯದು. ಹೀಗಾಗಿಬಿಟ್ಟು ಈ ಎಸ್ಪೆಷಲಿ ಈ ಶುಗರ್ ಪೇಷಂಟ್ಗಳು ತನ್ನ ಕೈ ಕಾಲುಗಳನ್ನು ಸರಿಯಾಗಿ ಅಬ್ಸರ್ವ್ ಮಾಡಿಕೊಂಡು ಆಗ ಸೇಫ್ಟಿ ಕೆಲವೊಂದು ಚಪ್ಪಲಿಗಳು, ಶೂಸ್ಗಳು ಸಿಗ್ತಾವೆ, ಅವನ್ನು ಧರಿಸಿಕೊಂಡು ಅವರು ಕ್ರಮವನ್ನು ತೆಗೆದುಕೊಳ್ಬೇಕು. ಇಲ್ಲ ಅಂತಂದರೆ ಭಾಳ ಸಮಸ್ಯೆಗಳು ಗಂಭೀರ ಆಗಿಬಿಡ್ತಾವೆ. ಆಮೇಲೆ ಅವು ಬೇಗ ಮಾಯೋದಿಲ್ಲ ಅವರಿಗೆ. ಗಾಯಗಳಾದರೆ ಬೇಗ ಮಾಯೋದೇ ಇಲ್ಲ, ಗೊತ್ತಾಯ್ತಾ? ಇಷ್ಟು ಹೇಳ್ತೆ. ಆಮೇಲೆ ಮುಖ್ಯ ಮುಖ್ಯ ವಿಷ ಮಿಶ್ರಿತ ಗಾಯಗಳು, ಈ ಪ್ರಾಣಿಗಳ ಹಲ್ಲುಗಳಿಂದ ಮುಳ್ಳುಗಳಿಂದ ಆದ ಗಾಯಗಳು, ಜೇನು ಹುಳುಗಳು ಕಚ್ಚಿರ್ತವೆ ಕೆಲವೊಂದು, ಕಚ್ಚಿದ ಭಾಗದಲ್ಲಿ ಇನ್ಫೆಕ್ಷನ್ ಆಗಿರ್ತದೆ. ಅದನ್ನು ಮೊದಲು ಆ ಮುಳ್ಳನ್ನು ಕಿತ್ತು ಬಿಸಾಕ್ಬೇಕು ಅದನ್ನು ಜೇನು ಹುಳುವಿಂದ. ಈ ಸ್ಪಿರಿಟ್ ಅಂತ ಸಿಗುತ್ತೆ, ಈ ಅಮೋನಿಯಾ ಅಂತ ಸಿಗುತ್ತೆ, ಅದರಿಂದ ಹಚ್ಚಿ ಅದನ್ನು ಉಪಶಮನಗೊಳಿಸ್ಬೇಕು. ಆಮೇಲೆ ವಿಷಕ್ರಿಮಿ ಕೀಟಗಳು ಕೆಲವೊಂದು ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಕಚ್ಚಿರ್ತವೆ. ಆ ಬಾವು, ಉರಿ, ಕೆರೆತ, ಅನೇಕ ಸರಿ ನೋವುಗಳಾಗ್ತವೆ. ಅದಕ್ಕೆ ಡಾಕ್ಟ್ರ್ ಸಲಹೆ ಪಡೆದು ಅದು ಪೇಯ್ನ್ ಕಿಲ್ಲರ್ ಕೆಲವೊಂದು ಮಾತ್ರೆ ಸಿಗ್ತವೆ, ಅದಕ್ಕೆ ತಗೊಂಡ್ರೆ ಎವಿಲ್ ಅಂತ ಸಿಗ್ತವೆ, ಎವಿಲ್ ಮಾತ್ರೆಗಳು, ಅವನ್ನ ತಗೊಂಡ್ರೆ ಅದು ಸ್ವಲ್ಪ ಉಪಶಮನ ಆಗುತ್ತೆ.
ಹೀಗೆ ಇವನ್ನೆಲ್ಲ ನೋ ಮಾಡೋದ್ರಿಂದ ನಮಗೆ ಕೆಲವೊಂದು ಸಮಸ್ಯೆಗಳು ನಾವೇ ಬಗೆಹರಿಸ್ಕೊಂಬೋದು, ನಾವೇ ಅದನ್ನು ಉಪಶಮನ ಮಾಡ್ಕೊಬೋದು. ಮನೆಯ ಅನೇಕ ಮನೆಮದ್ದುಗಳು ಸಿಗ್ತವೆ, ಅದರಿಂದಲೂ ಸಹ ನಾವು ಇದು ಮಾಡ್ಕೊಬೋದು. ಆಯುರ್ವೇದಿಕ್ ಇದರಿಂದ ನಾವು ತಿಳ್ಕೊಂಡಿರಬೇಕು. ನಮ್ಮ ದೇಹ, ನಮ್ಮ ಬದುಕು, ನಮ್ಮ ಜೀವನ. ಸ ಕೆಲವೊಂದು ಸಮಯ ಸಂದರ್ಭ ಯಾವುದು ನಮಗೆ ಸಹಾಯಕ್ಕೆ ಬರೋದಿಲ್ಲ. ನಾವು ತಿಳ್ಕೊಂಡಿರ್ತಂಥ ವಿದ್ಯೆನೇ ನಮಗೆ ಸಹಾಯಕ್ಕೆ ಬರೋದು. ಇವನ್ನು ತಿಳಿಯುತ್ತಾ ಎಲ್ಲರೂ ಬದುಕಬೇಕಂತಂದರೆ ಈ ಭೂಮಿ ಮೇಲೆ ಇನ್ ಫ್ಯೂಚರ್, ಇನ್ನು ಮುಂದೆ ಎಲ್ಲ ವಿಷಯಗಳ ಬಗ್ಗೆ ನಾವು ಗಮನ ಹರಿಸ್ಬೇಕಾಗುತ್ತೆ. ನಮಗೆ ಡಾಕ್ಟ್ರೇ ಬೇಕು, ಅಲ್ಲಿಂದ ತಗೊಂಡು ಹೋಗಕ್ಕೆ ಹೋಗಲೇಬೇಕು, ಹಾಗೆ ಹೇಗೆ ಅಂತಂತಂದರೆ ತಕ್ಷಣ ಪ್ರಾಣ ಹೊರಟೋಗ್ಬಿಡ್ತತೆ. ಕೆಲವೊಂದು ಫಸ್ಟ್ ಏಡ್ಗಳನ್ನು ನಾವು ತಿಳ್ಕೊಂಡಿರ್ಬೇಕು. ಅದೃಷ್ಟ ಜೀವ ಉಳ್ಕೊಂಡ್ರು ಉಳ್ಕೊಂಡಿರ್ಬೇಕು. ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಆದ ತಕ್ಷಣ ಏನೇನು ಮಾಡಬೇಕು, ಪ್ರಿವೆನ್ಷನ್ ಏನು ತೊಗೊಬೇಕು, ಡಾಕ್ಟ್ರುಗಳು ಸಾಕಷ್ಟು ನಿಮಗೆ ಹೇಳಿದ್ದಾರೆ, ಅವನ್ನೆಲ್ಲ ತಿಳ್ಕೊಂಡಿರ್ಬೇಕು. ಸ್ವಲ್ಪ ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಪರಿಹಾರಗಳನ್ನ ನಾವೇ ಮಾಡ್ಕೊಂಡು ಇವತ್ತು ನೋಡ್ತಿರ್ತೀವಲ್ಲ, ಈ ಒಂದು ಸ್ವಲ್ಪ ಬಳಕೆಗೆ ಬರ್ತಾಯಿದೆ. ಮಾನವೀಯತೆ ಉಳ್ಳವರು ಕೆಲವೊಂದು ಹಾರ್ಟ್ ಅಟ್ಯಾಕ್ ಆದ ತಕ್ಷಣ ಬಿದ್ದವರನ್ನು ಎತ್ತಿ ಹಿಡಿದು ಉಸಿರನ್ನು ಕೊಟ್ಟು ಅವರಿಗೆ ಏನೇನು ಮಾಡಬೇಕು ಎದೆಯಲ್ಲಿ ಒತ್ತಿ ಅದನ್ನೆಲ್ಲ ಮಾಡ್ತಾಯಿರ್ತಾರೆ. ಅದನ್ನು ಎಲ್ಲರಲ್ಲೂ ಆ ಮನೋಭಾವನೆ ಬರಬೇಕು, ಗೊತ್ತಾಯ್ತಾ? ಇಷ್ಟು ಹೇಳ್ತಾ ಇನ್ನೂ ಅನೇಕ ಮುನ್ನೆಚ್ಚರಿಕೆ ಕ್ರಮಗಳು. ನಾನು ಯಾಕೆ ಇದನ್ನು ಈ ವಸ್ತುನ ತಗೊಂಡಿದ್ದೀನಿ ಅಂತಂತಂದರೆ, ಇದು ಸಾಮಾನ್ಯ ಮನುಷ್ಯರಿಗೆ ಎಲ್ಲರಿಗೂ ಗೊತ್ತಿರಬೇಕಾದಂಥ ವಿಚಾರಗಳು. ಇವನ್ನು ತಿಳ್ಕೊಂಡಿರ್ಬೇಕು. ಗೊತ್ತಿಲ್ಲದೇ ಏನೋ ಒಂದು ಸರಿ ಪ್ರಾಣ ಹೋಗ್ಬಿಡ್ತಾವೆ. ಗೊತ್ತಿದ್ದರೆ ಏನೋ ಮಾಡ್ಬೋದು ಪ್ರತಿಯೊಬ್ಬರಿಗೂ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿ, <laughs> ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಲೈಕ್ ಕೊಡಿ. <laughs>